Hi friends, welcome back to my channel. ನಿನ್ನೆ ಬ್ಲಾಗ್ ಒಳಗೆ ಈ ಸ್ಲೀವ್ ಹಾಕಿದ್ವಿ. ಸೊ ಇವತ್ತು ಇನ್ನೊಂದು ಕಡೆ ಹಾಕಬೇಕು, ಒಂದು ಕಡೆ ಹಾಕೀನಿ. ಸೊ ಇವತ್ತು ಈ ಸೈಡ್ ಹಾಕಬೇಕು. ಈ ಥರ ವರ್ಕ್ ಆಗಿದೆ ಫ್ರೆಂಡ್ಸ್. ಇದು ನಾನು ನಿನ್ನೆ ನಿಮ್ಗೆ ಹೇಳಿದ್ದೆಲ್ಲ, ಇದು 8 ಇಂಚ್ ಬರುತ್ತೆ. ಸರಿ, ನಿಮ್ಗೆ ಇದು ಮಾಡಿ ಇದು ಫ್ರೇಮ್ 9 ಇಂಚ್ ಐತಿ ಫ್ರೆಂಡ್ಸ್. ಆ ಕಡೆ ಹಾಫ್ ಇಂಚು, ಈ ಕಡೆ ಹಾಫ್ ಇಂಚು ಇದಕ್ಕೆ ಬಿಡುತ್ತಾ ಮಾರ್ಜಿನ್ ಬಿಟ್ಟು ನಮ್ಗೆ ಟೋಟಲ್ 8 ಇಂಚು ಈ ಥರ ನಮ್ಗೆ ಡಿಸೈನ್ ಸಿಗ್ತೈತಿ. ಸೊ ಇಲ್ಲಿ ಜಾಗ ಖಾಲಿ ಇತ್ತಲ್ಲ, ಅದಕ್ಕೆ ಒಂದೇ ಲೈನ್ ನಾನು ಈ ಬುಟ್ಟನ ಕಟ್ ಮಾಡಿಕೊಂಡು, ಸಾಫ್ಟ್ವೇರ್ನ ಕಟ್ ಮಾಡಿಕೊಂಡು ಇದನ್ನು ಹಾಕಿದ್ದೆ. ಇಲ್ಲಿ ಮಟ್ಟ ಅಷ್ಟೇ ಡಿಸೈನ್ ಇತ್ತದು. ಇಲ್ಲಿ ಮೂರು ಇದು ಇತ್ತು, ಮೂರು ಬುಟ್ಟದ ಲೈನ್ ಇದ್ವು. ಒಂದು ಲೈನ್ ಎರಡು ಲೈನ್ ಕಟ್ ಮಾಡಿ ಒಂದು ಲೈನ್ ಅಷ್ಟೇ ನಾನು ಇಲ್ಲಿ ಹಾಕೀನಿ. ನೀವು ಇದೇ ಥರ ಮಾಡ್ಬೇಕಂದ್ರೆ ಸಾಫ್ಟ್ವೇರ್ ಯೂಸ್ ಮಾಡ್ಬೇಕು ಫ್ರೆಂಡ್ಸ್. ಅದಕ್ಕೆ ನಾನು ಸಾಫ್ಟ್ವೇರ್ ಯೂಸ್ ಮಾಡಿರಿ ಅಂತ ಹೇಳ್ತೀನಿ. ಅದ್ರೊಳಗೆ ನಾವು ಸುಮಾರು ನಮ್ಗೆ ಅನುಕೂಲ ಆಗುವಂಗೆ ಎಡಿಟ್ ಮಾಡ್ಕೊಳಕ್ಕೆ ಬರ್ತೈತಿ. ಸೊ ಈಗ ಈ ಫ್ರೇಮ್ ತೆಗೆದು ಇನ್ನೊಂದು ಸ್ಲೀವಿಗೆ ಹಾಕಿ ಸ್ಟಾರ್ಟ್ ಮಾಡೋಣ. ಈಗ ಲಾಸ್ಟ್ ಟೈಮು ಡಿಸೈನ್ ಹಾಕಿದ್ದಲ್ಲ, ಅದ್ರೊಳಗೆ ಸ್ವಲ್ಪ ಕ್ಯಾನ್ವಾಸ್ ಉಳಿದಿತ್ತು, ಅದಕ್ಕೆ ಇನ್ನೊಂದು ಸ್ವಲ್ಪ ಹಾಕಿ ನಾನು ಅದು ವರ್ಕ್ ಕಂಪ್ಲೀಟ್ ಮಾಡಿದೆ. ಸೊ ಈಗ ಈ ಇನ್ನೊಂದು ಸ್ಲೀವಿಗೆ ಇಷ್ಟ ಬೇಕು ಫ್ರೆಂಡ್ಸ್, ಅದು ಇನ್ನು ಒಂದು ಸ್ಲೀವ್ ಆದರೆ ಕಂಪ್ಲೀಟ್ ಆಗ್ತೈತಿ.
ಇವನ್ನೇ ನೋಡ್ತೀರಾ ಕಂಜೂಸ್ ನನ್ ಮಗ.
ಸೊ ಹಂಗಾಗಿ ಇಷ್ಟ ಕಟ್ ಮಾಡ್ಕೊಂಡಿನಿ. ಕ್ಯಾನ್ವಾಸ್ ರೋಲು ನೋಡ್ತಿರಲ್ಲ, ಇಲ್ಲಿ ಕಾಣಿಸ್ತೈತೆ ನಿಮ್ಗೆ. ಕ್ಯಾನ್ವಾಸ್ ರೋಲ್ ನಾನು ಒಂದು ರೋಲ್ನ ತೊಗೊಂಡಿರ್ತೀನಿ. ನಾನು ಒಂದು 2-3 ವರ್ಷ ಯೂಸ್ ಮಾಡ್ತೀನಿ ಫ್ರೆಂಡ್ಸ್. ಒಂದು ರೋಲ್ ತೊಗೊಂಡ್ರೆ ಕ್ಯಾನ್ವಾಸ್ ಹಾಕಿದ್ರೇ ಚಲೋ ಡಿಸೈನ್ಸು ಫಿನಿಶಿಂಗ್ ಬರ್ತೈತಿ. ಪೇಪರೆಲ್ಲ ಹಾಕಿ embroidery ಮಾಡಬೇಡ್ರಿ. ಬೇಕಂದ್ರೆ ನೀವು ಇನ್ನೂ 10 ರೂಪಾಯಿ ಹೆಚ್ಚಿಗೆ ಅವರಿಗೆ ಕಸ್ಟಮರ್ಗೆ ಹೇಳಿದ್ರು ಚಿಂತಿಲ್ಲ, ಬಟ್ ಕ್ಯಾನ್ವಾಸ್ ಹಾಕ್ರಿ. ಯಾಕಂದ್ರೆ ಬ್ಲೌಸ್ ಏನಾರ ಪ್ರಾಬ್ಲಮ್ ಆದಾಗ ಕ್ಯಾನ್ವಾಸ್ ಹಾಕಿದ್ರೆ ಭಾಳ ಹೆಲ್ಪ್ ಆಗ್ತೈತಿ. ಏನಾರ ಅಲ್ಲ, ಯಾವಾಗಾರು ಪ್ರಾಬ್ಲಮ್ ಆಗೇ ಆಗ್ತೈತಿ, ಸ್ವಲ್ಪ ಬ್ಲೌಸ್ ಸ್ಟಕ್ ಆಗೋದು ಈ ಥರ ಎಲ್ಲ. ಸೊ ಹಂಗಾಗಿ ಕ್ಯಾನ್ವಾಸು ರೀಯೂಸ್ನು ಮಾಡ್ಬೋದು ಬೇಕಂದ್ರೆ ನೀವು. ಅದೆಲ್ಲ ಮುಗಿಸ್ಕೊಂಡು ಮೊನ್ನೆ ಒಬ್ಬರು ಬಂದಿದ್ರಲ್ಲ ಆರಿ ವರ್ಕಿಗೆ, ಅವ್ರದ್ದು ಎಲ್ಲ ಮುಗ್ದಿತ್ತು ಹೇಳಿಸ್ಕೊಳೋದು. ಇವರು ಅವತ್ತು ಬಂದಿರಲಿಲ್ಲ, ಹಾಗಾಗಿ ಇವ್ರಿಗೊಂದು ಹೇಳ್ಕೊಡಕತ್ತೀನಿ. ಸೇಮ್ ಸ್ವಲ್ಪ ಸ್ವಲ್ಪ ಚೇಂಜಸ್ ಇರುವಂಥ ಬುಟ್ಟ ಹೇಳ್ಕೊಡತ್ತೀನಿ. ಇಬ್ರಿಗೂ ಸೇಮ್ ಹೇಳಿದ್ರೆ ಕಲಿಯಲ್ಲ, ಮತ್ತು ಡಿಫ್ರೆಂಟಾಗಿ ಹೇಳಿದ್ರೆ ಅವ್ರದ್ದು ನೋಡಿ ಇವರು, ಇವ್ರದ್ದು ನೋಡಿ ಅವರು ಕಲಿತಾರೆ ಅಂಥೇಳಿ. ಆಮೇಲೆ ಆರಿ ವರ್ಕ್ದು ಸ್ವಲ್ಪ ಎನ್ಕ್ವೈರಿ ಮಾಡಿದ್ರಿ, ಎಷ್ಟು ತೊಗೊಂಡ್ರಿ ಅಮೌಂಟು ಏನು ಅಂಥೇಳಿ comment ಮಾಡಿದ್ರಿ. ಸೊ ಇದಕ್ಕೆ ನಾನು ಜಾಸ್ತಿ ಅಮೌಂಟ್ ತೊಗೊಂಡಿಲ್ಲ ಫ್ರೆಂಡ್ಸ್, ಬರೀ 2000 ಅಷ್ಟೇ ಹೇಳೀನಿ. ಯಾಕಂದ್ರೆ ಇವ್ರು ನಮ್ಮ ರಿಲೇಷನ್ನು ಆಗಬೇಕು. ನನಗೆ ಕ್ಲಾಸ್ ಅಂದ್ರೆ ಬ್ಯಾಚ್ ವೈಸ್ ಸ್ಟಾರ್ಟ್ ಮಾಡಿಲ್ಲ, ಜಸ್ಟ್ ನಾನು ಅವ್ರಿಗೆ ಭಾಳ ಅವ್ರು ನಮ್ಮ ಮನೆಗೆ ಬರೋದ್ರ ಸಂಬಂಧ ಹೇಳ್ಕೊಟ್ಟಿನಿ. ಬ್ಯಾಚ್ ಟೈಪ್ ಅಂತೇನಿಲ್ಲ, ನಾನು ಹೋಗಿ ಶಾಪ್ನಾಗ ಕಾಸ್ಟ್ಲಿನ ಬಿತ್ತ ಅಂದ್ರೆ ಬಲ್ಕಾಗಿ ತೊಗೊಂಡ್ರೆ ಕಮ್ಮಿ ಬೀಳುತ್ತೆ ಫ್ರೆಂಡ್ಸ್. ಕ್ಲಾಸೆಲ್ಲ ನಡೆಸೋರು ಹಂಗೆ ತೊಗೋತಾರೆ, ಬಟ್ ನಾನು ಕ್ಲಾಸೆಲ್ಲ ನಡ್ಸೋಂಗಿಲ್ಲ. ಇವರು ಭಾಳ ಮನೆಗೆ ಬರೋದ್ರ ಸಂಬಂಧ ಅವ್ರು ಎಷ್ಟು ಕೊಡ್ತಾರೆ ಅಷ್ಟು ತೊಗೊಂಡು ಇವ್ರಿಗೆ AariWork ಹೇಳ್ಕೊಡಕತ್ತೀನಿ. ಈಗ ಒಂದು 25 ಡೇಸ್ ಆಯ್ತು ಫ್ರೆಂಡ್ಸ್. ಈಗ ಇನ್ನೊಂದು 5-6 ದಿನ ಹೇಳಿದ್ರೆ ಮುಗಿತೈತಿ. ಸೊ ಹಾಗಾಗಿ ಆಲ್ಮೋಸ್ಟ್ ಎಲ್ಲ ಕಂಪ್ಲೀಟ್ ಆಗೈತಿ. ಅವರು ಬ್ಲೌಸು ಒಂದೆರಡು ಹಾಕಿ ತೋರಿಸ್ತೀವಿ ನಿಮ್ಗೆ ಅಂತ ಹೇಳ್ಯಾರ. ಅದಕ್ಕೆ ಅದು ಮುಗಿಯೋ ಮಟ್ಟ ಅಂದ್ರೆ ಸ್ವಲ್ಪ ಎಕ್ಸ್ಟ್ರಾ ಎಕ್ಸ್ಟ್ರಾ ಏನಾರ ಹೇಳ್ಕೊಡ್ತಾ ಇರ್ತೀನಿ. 2,500 ತಗೋತಾರೆ ಫ್ರೆಂಡ್ಸ್ ಹೊರಗೆಲ್ಲ ಹೇಳಕ್ಕೆ. ನಾವು ಕಲ್ತಿದ್ದು 2,500ನ ತೊಗೊಂಡು ಕಲ್ತಿದ್ವಿ. ಬಟ್ ಇವ್ರು ನಮ್ಮ ರಿಲೇಷನ್ ಆಗಿರೋದ್ರಿಂದ ಸ್ವಲ್ಪ ಅಮೌಂಟ್ ಒಳಗೆ ಕಾಂಪ್ರಮೈಸ್ ಆದೆ. ನಾನೇನು ಕೇಳಿಲ್ಲ, ಅವ್ರು ಎಷ್ಟು ಕೊಡ್ತಾರೆ ಅಷ್ಟೇ ತೊಗೊಂಡು ಹೇಳ್ಕೊಟ್ಟಿನಿ ಅಂತ ಹೇಳ್ಬೋದು. ಬಟ್ ಭಾಳ ಕಷ್ಟ ಫ್ರೆಂಡ್ಸ್, ನಾವು ಅಂದ್ಕೊಂಡಷ್ಟು ಈಸಿ ಅಲ್ಲ. ಯಾಕಂದರೆ ಎಲ್ಲರೂ ಒಂದೇ ಥರ ಇರೋದಿಲ್ಲ ಮನಸ್ಥಿತಿ. ಆಮೇಲೆ ಅವರು ಸಿಲ್ಕ್ ಥ್ರೆಡ್ಡ ಹಾಕೋಕೆ ಭಾಳ ಇದು ಮಾಡಿದರು, ನಮ್ಗೆ ಬರಲ್ಲ, ನಮ್ಗೆ ಒಮ್ಮಗ್ಲೇ ನೀವು ನೆಕ್ ಹೇಳ್ಕೊಡ್ರಿ ಅಂಥೇಳಿ ಸ್ವಲ್ಪ ಕಿರಿಕಿರಿ ಅನ್ನಿಸ್ತು ನನಗೆ. ನಾನು ನೋಡಿದ್ರೆ ಅಮೌಂಟದ್ದು ಮಕ ನೋಡ್ಲಾರ್ದೆ ಹೇಳ್ಕೊಟ್ಟೀನಿ. ಅಷ್ಟು ಟೈಮ್ ಒಳಗೆ ನಾ ಒಂದು ಬ್ಲೌಸ್ ಹೊಲಿತಿದ್ದೆ. ಬಟ್ ಅವ್ರು ರೊಕ್ಕ ಕೊಟ್ಟಿವಿ ನೀವೇನು ಹಂಗೆ ಹೇಳ್ತೀರೇನ, ನಮ್ಗೆ ಒಮ್ಮಕ್ಲೆ ಬ್ಲೌಸ್ ಹೇಳ್ರಿ ಅಂದ್ರೆ ಹಂಗಲ್ರಿ, ಸ್ಟೆಪ್ ಬೈ ಸ್ಟೆಪ್ ಹೋಗ್ಬೇಕಂತ ಹೇಳಿದೆ ನಾನು. ಈಗ ಮತ್ತೆ ಸ್ವಲ್ಪ ರೂಢಿ ಮಾಡ್ಕೊಂಡಾರ. ಸೊ ಇದೆಲ್ಲ ಮುಗಿಯೋಷ್ಟಿಗೆ ಅಂದ್ರೆ ನಮ್ಮ ಮಮ್ಮಿಗೆ ಹುಷಾರಿಲ್ಲ ಅಂಥೇಳಿ ಕಾಲ್ ಬಂತು. ಹಾಗಾಗಿ ಮತ್ತೆ ಧಾರವಾಡಕ್ಕೆ ಹೋಗ್ಬೇಕಾಯ್ತು. ಅದೆಲ್ಲ ಮುಗಿಸ್ಕೊಂಡು ಧಾರವಾಡಕ್ಕೆ ಹೊಂಟೀನಿ. ಹುಡುಗರು ಬರೋದಕ್ಕೆ ನಾನು ಹೋಗೋದಕ್ಕೆ ಸಮ ಆಗೈತಿ. ಅವ್ರ ಪಪ್ಪನ ಜೊತೆ ಬಿಟ್ಟು ಬಂದೀನಿ, ಚಿಟ್ಟುನೊಬ್ಬಕಿನ ಕರ್ಕೊಂಡು. ಇದು ಹುಬ್ಳಿ ಒಳಗೆ ಹೊಂಟೀನಿ ಫ್ರೆಂಡ್ಸ್. ಈಗ ನಾನು ಇನ್ನೂ ಧಾರವಾಡಕ್ಕೆ ಹೋಗ್ಬೇಕು. ಸೊ ಹೋಗಿ ಬಂದು ಎಷ್ಟೊತ್ತಾಗ್ತೈತೆ ನೋಡಬೇಕು. ಸೀಟ ಇಲ್ಲ ಪಾಪ ಇವರು ಸೀಟ್ ಬಿಡಿಸಿ ಕೊಟ್ರು. ಚಿಟ್ಟು ನೋಡಿ ಕೈ ಒಳಗೆ ಮಗು ಐತಿ, ಬಿಡೋಕ್ಕಾಗಲ್ಲನಂತ ಸ್ಕೂಲ್ ಹುಡುಗರು ಕುಂತಿದ್ರು. ಸೊ thanks ಹೇಳಬೇಕು, ಇಂಥವರೆಲ್ಲ ಸ್ವಲ್ಪ ನಮ್ಮ ಕಷ್ಟ ಅರ್ಥ ಮಾಡ್ಕೊತಾರಲ್ಲ, ಅದು ಖುಷಿ. ವಾಪಸ್ ಬರೋದ 8:30 ಆಯ್ತು. ಬರೋದ ಅಳಾಕತ್ಬಿಟ್ಟಿದ್ರು, ನಾನು ಬಿಟ್ಟು ಯಾಕೆ ಹೋಗಿ ಅಂತೇಳಿ. ಹೆಂಗಿತ್ತೆಲ್ಲ ಮನೆ ಹಂಗೆ ಬಿಟ್ಟು ಹೋಗ್ಬಿಟ್ಟಿನಿ ಫ್ರೆಂಡ್ಸ್. ಬಟ್ಟೆನೂ ಒಣಾಕಿಲ್ಲ. ಕಸ್ತೂರಿಗೆ ಹೇಳಿದ್ರೆ ಒಣಾಕ್ತಿದ್ದಳು ಆಕೆ, ಅದೇನಿಲ್ಲ. ಬಟ್ ಆಕಿಂದು ಫೋನ್ ನನ್ಗೆ ಕನೆಕ್ಟ್ ಆಗಲೇ ಇಲ್ಲ. ಹಾಗಾಗಿ ವಾಪಸ್ ಬಂದು ಒಣಾಕತ್ತೀನಿ. 8:30 ಆಗಿತ್ತು. ಸಿಕ್ಕಾಪಟ್ಟೆ ಟಯರ್ಡ್ ಆಗಿತ್ತು ಫ್ರೆಂಡ್ಸ್. ಇಲ್ಲಿಂದ ಹುಬ್ಳಿ, ಹುಬ್ಳಿಯಿಂದ ಧಾರವಾಡ, ಧಾರವಾಡಿಂದ ಸಪ್ತಾಪುರ್, ಈ ಥರ ಎಲ್ಲ ಅಡ್ಡಾಡ್ಬಿಟ್ಟಿನಿ ನಾನು. ಧಾರವಾಡ ಒಮ್ಮೆನೂ ನೋಡೇ ಇಲ್ಲ, ಜಾಸ್ತಿ ನೋಡೀನಿ ಬಟ್ ಜಾಸ್ತಿ ಅಷ್ಟು ಗೊತ್ತಿಲ್ಲ ಹುಬ್ಳಿ ಅಷ್ಟು. ನಾವು ಕಲ್ತಿರೋದೆಲ್ಲ ಹುಬ್ಳಿ ಒಳಗೆಲ್ಲ, ಹಂಗಾಗಿ ಸ್ವಲ್ಪ ರೋಡೆಲ್ಲ ಗೊತ್ತಿರಲಿಲ್ಲ. ಕೇಳ್ಕೊಂಡು ಕೇಳ್ಕೊಂಡು ಹೋಗೋಷ್ಟಿಗೆ ಅಂದ್ರೆ ರಗಡಾತ. ಆಮೇಲೆ ಚಿಟ್ಟುನ ಹಿಡ್ಕೊಂಡು ಹೋಗ್ಬೇಕಂದ್ರೆ ಭಾಳ ಕಷ್ಟ. ಮುಂಚೆನೇ ಗೊತ್ತಿದ್ದಿದ್ರೆ ಇವರು ಬರ್ತಿದ್ರು, ನಾವು ಒಬ್ಬಾಕೆ ಎಲ್ಲೂ ಹೋಗಂಗಿಲ್ಲ ಯೂಶ್ವಲಿ, ಇವ್ರು ಕರ್ಕೊಂಡು ಹೋಗಿರ್ತೀನಿ. ಬಟ್ ಸಡನ್ನಾಗಿ ಹೋಗ್ಬೇಕಾತಲ್ಲ, ಹಾಗಾಗಿ ನಾನು ಹೋದೆ. ಆಮೇಲೆ ಮಷೀನಿಗೆ ಆಳು ಬಂದಿದ್ರಲ್ಲ, ಮತ್ತು ಅವ್ರು ಬಂದ್ರಂದ್ರೆ ಅಡ್ತಾರ ಆಗ್ತತಿ, ಅವ್ರಿಗೆ ಪ್ರಾಬ್ಲಮ್ ಆಗ್ತತೆ ಅಂಥೇಳಿ ಬೇಡ ನಾ ಒಬ್ಬಾಕೆ ಹೋಗ್ತೀನಿ ತಗೋರಿ ಅಂಥೇಳಿ ಹುಡುಗರ್ನ ಬಿಟ್ಟು ಚಿಟ್ಟುನ ಕರ್ಕೊಂಡು ಹೋಗಿ ಬಂದೆ. ವಾಪಸ್ ಬರೋದೇ 8:30 ಆಗಿತ್ತು. ಬೆಳಗ್ಗೆ ಪಲಾವ್ ಅಷ್ಟೇ ಮಾಡಿದ್ದೆ ಫ್ರೆಂಡ್ಸ್ ನಾನು. ಹಾಗಾಗಿ ಮತ್ತು ಅಡುಗೆ ಒಂದು ಮಾಡಬೇಕೀಗ. ಸಿಕ್ಕಾಪಟ್ಟೆ ಟಯರ್ಡ್ ಆಗೈತಿ. ಯಾಕಂದ್ರೆ ಜಾಸ್ತಿ ಹೊತ್ತು ಕುಂತ್ರೆ ಬ್ಯಾಕ್ ಪೇನ್ ಜಗ್ಗಿ ಬರ್ತೈತೆ ನನ್ಗೆ. ಹಾಗಾಗಿ ಮಾನ್ಯಾಗ ಸ್ವಲ್ಪ ಒಣಾಕಂತ ಹೇಳಿದ್ದೆ, ಆಕಿಗೆ ಒಣಾಕಕ್ಕೆ ಬರಂಗಿಲ್ಲ, ಅದಕ್ಕೆ ಸಾರಿ ಮಮ್ಮಿ ನಾ ಒಣಾಕಿಲ್ಲ ಅಂತೇಳಿ ನನ್ನ ಜೊತೆ ಒಣಾಕತ್ತಾಳೆ. ಈಗ ಒಣಾಕ್ತೀನಿ ನಾನು ಅಂತೇಳಿ. ಸೊ ಇದೆಲ್ಲ ಮುಗಿಸ್ಕೊಂಡು ಸ್ವಲ್ಪ ಹೊತ್ತು ಅವ್ರ ಜೊತೆ ಟೈಮ್ ಸ್ಪೆಂಡ್ ಮಾಡಿದೆ, ಆಟ ಆಡಿದೆ. ಬೆಳಗ್ಗೆ ಹೋಗುವಾಗ ಅಳಾಕತ್ತಿದ್ರು. ಈಕೆಗೆ ಡಾಕ್ಟರ್ ಸೆಟ್, ಆಕೆಗೆ ಅ ಆ ಇ ಬರುತ್ತಲ್ಲ ಅದು ಜಾಯಿಂಟ್ ಮಾಡೋದು, ಅದನ್ನೆಲ್ಲ ಕೊಡಿಸಿ ರಂಬಿಸಿ ಬಿಟ್ಟು ಹೋಗಿದ್ದು.
ಆಡಿದ್ರಂತ ಸಂಚನ. ಯಾವಾಗೂ ನಾ ಹಿಂಗೆ ಬಿಟ್ಟು ಹೋಗಿರಲಿಲ್ಲ, ಬಟ್ ಕೆಲವೊಮ್ಮೆ ಹೋಗಬೇಕಾಗಿದ್ದ ಬರ್ತೈತಿ. ಹಾಗಾಗಿ ಸ್ವಲ್ಪ ಜಾಗ ಚೇಂಜ್ ಆಗಲಿ ಅಂಥೇಳಿ ಹಂಗೆ ನಮ್ಮ ಮಮ್ಮಿನೂ ನಮ್ಮ ಜೊತೆನ ಕರ್ಕೊಂಡು ಬಂದೆ ನಾನು. ಆಕಿ ಚೋಟುನ ಜೊತೆ ಆಟ ಆಡಕತ್ತಾಳೆ, ಈಕಿ ಎಲ್ಲ ತೋರ್ಸಕತ್ತಾಳೆ ನನ್ಗೆ, ತೊಗೊಂಡು ಬಂದ್ವಿ ಹೆಂಗೈತಿ ಅಂತೇಳಿ. ಸೊ ಇಷ್ಟೆಲ್ಲ ಮುಗಿಸ್ಕೊಂಡು ಸ್ವಲ್ಪ ಏನು ಮಾಡಿದೆ, ಸಡನ್ನಾಗಿ ಮಾಡೋದೇನು ರೆಸಿಪಿ ಅಂದರೆ ಫ್ರೆಂಡ್ಸ್, ಇದು ಮಾಡ್ಬೋದು, ಜೋಳದ ಮುದ್ದೆ ಮಾಡ್ಬೋದು. ಹೊಟ್ಟೆನೂ ತುಂಬಬೇಕು, ಹೆಲ್ದಿಯಾಗಿ ಇರ್ಬೇಕಂದ್ರೆ. ಹಾಗಾಗಿ ಸ್ವಲ್ಪ ಜೋಳದ ಮುದ್ದೆನ ಮಾಡಿದ್ದೆ ನಾನು. ಮಾಡಿಕೊಂಡು ತಿಂದು ಮಲ್ಕೊಂಬಿಟ್ವಿ. ಟಯರ್ಡ್ ಆಗಿದ್ರ ಸಂಬಂಧ ಜಾಸ್ತಿ ಏನೂ ಮಾಡಲಿಲ್ಲ. ಬೆಳಗ್ಗೆ ಎದ್ದು ನೋಡೋಣ ಅಂತೇಳಿ ಅಂದ್ಕೊಂಡು, ಹೆಂಗಿದ್ರು ಮಾರನೇ ದಿನ ಸಂಡೇ ಇತ್ತಲ್ಲ, ಸೊ ಹಾಗಾಗಿ ಹೆಚ್ಚಿಗೆ ಏನೂ ಟೆನ್ಷನ್ ತೊಗೊಲಿಲ್ಲ. ಸೊ ಇವತ್ತಿನ ವಿಡಿಯೋ ಇಷ್ಟ ಆಗಿತ್ತು ಫ್ರೆಂಡ್ಸ್. ನಾಳೆ ಮತ್ತೊಂದು ವಿಡಿಯೋ ಒಳಗೆ ಸಿಗ್ತೀನಂತ. ಯಾರೆಲ್ಲ ಕೊನೆವರೆಗೂ ವಿಡಿಯೋ ನೋಡಿರಿ ಅವರಿಗೆಲ್ಲ thank you ಹೇಳ್ತಾ ಈ ವಿಡಿಯೋನ ಇಲ್ಲೇ ಮುಗಿಸ್ತೀನಿ. ನಾಳೆ ಮತ್ತೊಂದು ವಿಡಿಯೋ ಒಳಗೆ ಸಿಗ್ತೀನಂತ. Thank you so much.